ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮುನೇಗೌಡರಿಗೆ ಹುಟ್ಟೊಬ್ಬದ ಶುಭಾಶಯಗಳು ಸರ್ ಭಗವಂತ ನಿಮಗೆ ಆಯುಸ್ಸು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಯಶಸ್ಸು ಕೀರ್ತಿ ಲಾಭ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೇನೆ ಬಹಳ ಹೆಮ್ಮೆ ಅನ್ನಿಸೋದು ಸರ್ ನಿಮ್ಮ ಬಗ್ಗೆ ಒಂದು ಸಿನಿಮಾ ಮಾಡಿದ್ದೀರ ನೀವು ಸಿನಿಮಾಗೆ ಬಂಡವಾಳ ಹಾಕಿಲ್ಲ ಒಂದಷ್ಟು ಜನ ಕಲಾವಿದರಿಗೆ ತಂತ್ರಜ್ಞರಿಗೆ ಬದುಕನ್ನ ಕಟ್ಟಿಕೊಟ್ಟಿದ್ದೀರ ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ ನಾನು ಹೊಸದಾಗ ಬಂದಾಗ ನಮ್ಮ ಧ್ರುವ ಹೊಸದಾಗಿ ಬಂದಾಗ ಇವತ್ತು ಕೆರೆ ಬೇಟೆ ಅಂತ ಗೌರಿಶಂಕರ್ ಒಂದು ಸಿನಿಮಾ ಮಾಡಿದ್ದಾರೆ ನಮ್ಮ ಪ್ರಮೋದ್ ಮತ್ತೆ ನಮ್ಮ ಪೃಥ್ವಿ ಅಂಬರ್ ಇರ್ಬೋದು ದೀಕ್ಷಿತ್ ಶೆಟ್ಟಿ ಇರ್ಬೋದು ಈ ಎಲ್ಲ ಹುಡುಗರು ಸಹ ಹೊಸದಾಗ ಬಂದಾಗ ನಮ್ಮನ್ನ ಕೈಗಿಡ್ದು ಉಳಿಸಿದ್ದು ಬೆಳೆಸಿದ್ದು ಹೊಸ ನಿರ್ಮಾಪಕರೇ ಹೊರತು ಯಾವ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು ದೊಡ್ಡ ದೊಡ್ಡ ನಿರ್ಮಾಪಕರು ಅಲ್ಲ ದೇವರಾಣಿ ಗೋರೆ ಬನ್ನಿ ಇವತ್ತು ಕನ್ನಡ ಚಿತ್ರರಂಗ ಏನಾದ್ರೂ ಉಳಿತಾ ಇದೆ ಬೆಳೀತಾ ಇದೆ ಅಂದ್ರೆ ಅದು ಧೈರ್ಯವಾಗಿ ಎದೆ ತಟ್ಕೊಂಡು ಹೇಳ್ತೀನಿ ಏನ್ ಕಾಂಟ್ರವರ್ಸಿ ಆದರೂ ಆಗ್ಲಿ ಅದು ಹೊಸ ನಿರ್ಮಾಪಕರಿಂದ ಹೊಸ ಪ್ರೊಡ್ಯೂಸರ್ಸ್ ಇದ್ದ ಅವ್ರು ಬಂದು ಧೈರ್ಯವಾಗಿ ಹೊಸ ಹುಡುಗರನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ ಹೊರತು ದೊಡ್ಡ ದೊಡ್ಡ ಬ್ಯಾನರ್ ಗಳೆಲ್ಲ ಹೊಸ ಹುಡುಗರಿಗೆ ಅವಕಾಶ ಯಾವಾಗ ಕೊಡ್ತಾರೆ ಅಂದ್ರೆ ಅವ್ರೊಂದು ಎರಡು ಮೂರು ಸೂಪರ್ ಕೊಡಬೇಕು ಅಂತ ಒಂದು ಓ ಟಿ ಟಿ ನಲ್ಲಿ ಸ್ಯಾಟಲೈಟ್ ಇನ್ನೊಂದು ಮತ್ತೊಂದು ಥಿಯೇಟರ್ ಕಲೆಕ್ಷನ್ ಒಂದು ಬಿಸ್ನೆಸ್ ಅಂತ ಸೆಟ್ ಆಗಬೇಕು ಇವೆಲ್ಲ ಆದ್ಮೇಲೆ ಅವ್ರ್ ಕರೆದು ಏನೋ ನಾವಿವ್ರಿಗೆ ಒಂದು ಲೈಫ್ ಕೊಡ್ತಾ ಇದೀವಿ ಅನ್ನೋ ತರ ಒಂದು ಬಿಸ್ನೆಸ್ ಮಾಡಿ ಮಾಡೋಷ್ಟರಲ್ಲಿ ಎಷ್ಟು ಜನ ಪ್ರತಿಭೆಗಳು ನಮ್ಮ ಕನ್ನಡ ಚಿತ್ರರಂಗದಿಂದ ದೂರವಾಗಿರ್ತಾ ಗೊತ್ತಾ ಸರ್ ಇವತ್ತು ಕೆರೆ ಬೇಟೆ ಅಂತ ಒಂದು ಸಿನಿಮಾ ಬಂದಿದೆ ದಯವಿಟ್ಟು ಎಲ್ಲರೂ ಹೋಗಿ ನೋಡಿ ಒಂದು ಕೆ ಟಿ ಎಂ ಅಂತ ಸಿನಿಮಾ ಬಂದಿದೆ ಒಂದು ಬ್ಲಿಂಕ್ ಅಂತ ಸಿನಿಮಾ ಬಂದಿದೆ ಈ ವಾರ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿದೆ ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ ಹೊಸ ಹುಡುಗರನ್ನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಸರ್ ಅದ್ಭುತವಾದಂತ ಒಂದು ಸಿನಿಮಾ ಮಾಡಿದರ ಸಾಕಷ್ಟು ಜನಕ್ಕೆ ಬದುಕನ್ನ ಕಟ್ಟಿಕೊಳ್ಳುವಂತ ಒಂದು ಕೆಲಸ ಮಾಡಿದರ ಭಗವಂತ ನಿಮಗೆ ಸದಾ ಕಾಲ ಒಳ್ಳೇದು ಮಾಡ್ತಾನೆ ಆಮೇಲೆ ಏನಂದ್ರೆ ಈ ಒಂದು ರಾಜಕೀಯ ಕ್ಷೇತ್ರದಲ್ಲೂ ಸಹ ಹೊಸದಾಗಿ ಒಂದು ಕ್ಷೇತ್ರಕ್ಕೆ ಕಾಲಿಟ್ಟರು ಬಹಳ ಘಟಾನುಘಟಿನ ಎದುರಾಕೊಂಡು ಇಡೀ ಆ ಕ್ಷೇತ್ರನೇ ನಡುಗಿಸಿದ್ರು ಅದೊಂದು ತುಂಬಾ ಹೆಮ್ಮೆ ನಮಗೆ ಯಾಕಂದ್ರೆ ಹೊಸವ್ರಿಗೆ ಬಂದವರಿಗೆ ಒಂದ್ ಸ್ವಲ್ಪ ಭಯ ಇರುತ್ತೆ ನಾವಿಲ್ಲಿ ಹುಟ್ಟು ಬೆಳೆದವರು ಅಲ್ಲಿ ಕ್ಷೇತ್ರಕ್ಕೆ ಹೋಗಿ ನಾವು ಹೆಂಗೆ ಪ್ರತಿಸ್ಪರ್ಧೆ ಮಾಡೋದು ಏನು ಅಂತ ಆದರೆ ಅವ್ರಿಗಿರುವಂಥ ಒಂದು ತಾಕತ್ತು ಒಂದು ಹುಂಬ ಧೈರ್ಯ ಒಳ್ಳೆ ಮನಸ್ಸಿಂದ ಅದನ್ನು ಮಾಡಿದ್ರು ಸೊ ನಿಮ್ಮ ರಾಜಕೀಯ ಭವಿಷ್ಯ ತುಂಬ ಉಚ್ಚೂಲವಾಗಿರಲಿ ಆ್ಯಂಡ್ ನಾವೆಲ್ಲ ನಿಮ್ಮ ಇರ್ತೀವಿ ಅಂತ ಈ ಒಂದು ವೇದಿಕೆ ಮೇಲೆ ನಾವು ಹಾರೈಸ್ತೀವಿ ಒಳ್ಳೇದಾಗಲಿ ಮತ್ತೊಮ್ಮೆ ಮಗದೊಮ್ಮೆ ಬಂದಿರತಕ್ಕಂಥ ಎಲ್ಲರಿಗೂ ಸಹ ಋತುಭೋಗ ವಂದನೆಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಲವ್ ಯು ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ ಸರ್ ಥ್ಯಾಂಕ್ ಯು லவ்லி ஸ்டார் லவ்லி மாதிரி தேங்க் யூ சோ மச் சார்